Daan ಇದರ ಅಭಿಮಾನಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಇಲ್ಲದ ಸರದಾರ ಡಾನ್ ನಂಬರ್ 1. ಊರಿ ಒಯ್ದ ಮೇಲೆ ಹಿಂದಕ್ಕೆ ಸರಿಯ ಮಾತೇ ಇಲ್ಲ. ಸ್ಪೀಡ್ ಕಾ ಬಾಪ್.
ಅಣ್ಣ, ಶರವೇಗದ ಸರದಾರ ಅಂತಲೇ ಹೆಸರಾಗಿರೋ tadasanahalli daan ನಂಬರ್ 1.
ಹಾಂ.
ಈ ಹೋರಿ ಬಗ್ಗೆ ನನ್ನ ಅಭಿಮಾನಿಗಳಿಗೆ ಸ್ವಲ್ಪ ಪರಿಚಯ ಮಾಡ್ಕೊಡ್ಬೇಕಾಗಿತ್ತು. ನೀವು ನಿಮ್ಮ ಪರಿಚಯ ಫಸ್ಟ್ ಮಾಡ್ಕೊಳ್ಳಿ.
ನಮ್ಮ ಹೆಸರು ನಾಗರಾಜ್ ಅಂತೇಳಿ, ನಾವು ಇದೇ ಊರವರೇ. ಇದರ ಅಭಿಮಾನಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ಇದರ ಅಭಿಮಾನಿ ಆಗೋಕ್ಕೆ ಕಾರಣ ಏನಂದರೆ ಇದ್ರ ಗುಣ ಒಂದು, ಎರಡನೇದು ಇದ್ರ ಹಬ್ಬ. ನೀವು ನೋಡಿರ್ಬೋದು, ಎಲ್ಲ ನೋಡಿದಾರೆ, ಅಭಿಮಾನಿಗಳು ಭಾಳ ಇದ್ದಾರೆ. ಅಭಿಮಾನಿ ಆಗೋ ಕಾರಣನೇ ಅದೇ tadasanahalli daan, ಶರವೇಗದ ಸರದಾರ ಡಾನ್ ನಂಬರ್ 1. ಹಬ್ಬನೂ ನೋಡಿರ್ತೀರ ನೀವು, ಅಖಾಡಗಳಲ್ಲಿ ಯಾವ ಥರ ಹಬ್ಬ ಮಾಡಿದೆ, ಪ್ರೈಸ್ ಎಷ್ಟು ತೊಗೊಂಡಿದೆ, ಏನು ಹೇಳೋ ಅಂಥದ್ದೇನಿಲ್ಲ, ನಿಮಗೆ ಗೊತ್ತು. ಕರ್ನಾಟಕದಲ್ಲಿ ಎಷ್ಟು ಹಬ್ಬ ಮಾಡಿದೆ ಅಂತಲೂ ಗೊತ್ತು, ಎಷ್ಟು ಫೇಮಸ್ ಆಗಿದೆ ಅಂತಲೂ ಗೊತ್ತು, ಹೇಳೋ ಅಂಥದ್ದು ಏನಿಲ್ಲ.
ಅಣ್ಣ, ನೀವು ಹೋರಿ ಕಟ್ಟಿ ಎಷ್ಟು ವರ್ಷ ಆತಣ್ಣ?
ಹೋರಿ ಕಟ್ಟಿ ಇಲ್ಲಿಗೆ 5ರಿಂದ 6 ವರ್ಷ ಆಯಿತು. ಒಂದು 4 ವರ್ಷದಿಂದ ಕಂಟಿನ್ಯೂ ಹಬ್ಬದಲ್ಲೇ ಇದೆ. ಈ ವರ್ಷವೂ ಹಬ್ಬನ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 10 ಹಬ್ಬ ಅಂತೂ ಮಿನಿಮಮ್ 10 ಹಬ್ಬ ಮಾಡ್ತೀವಿ.
ಎಲ್ಲಿಂದ ಹೋರಿ ತಗೊಂಡ್ರಿ?
ಅಂದರೆ ದೊಡ್ಡ ಅಖಾಡನೇ ಜಾಸ್ತಿ ಚಾಯ್ಸ್ ಮಾಡೋದು. ಅಕ್ಕಪಕ್ಕ ಹಳ್ಳೀಲಿ ಒಂದು 3-4 ಹಬ್ಬ ಅಕ್ಕಪಕ್ಕದ ಹಳ್ಳಿಯವರು ಮಾಡ್ತೀವಿ ನಾವು.
ಈ ಸರ್ದಾರನ ಎಲ್ಲಿಂದ ತಗೊಂಬಂದಿದ್ದ?
ಇದು ಮೂಲತಃ ಬಂದ್ಬಿಟ್ಟು ತಮಿಳ್ನಾಡಿಂದ ಇದ್ದಾಗ ಕರ ಇತ್ತಿನ್ನು, ಆ ಕರ ಇದ್ದಾಗೆ ತೊಗೊಂಬಂದಿದ್ದು. ಕರ ಇದ್ದಾಗ ತೊಗೊಂಬಂದು ಮೇಯಿಸಿ ರೆಡಿ ಮಾಡಿ, ಇದ್ರ ಜೊತೆಗೆ ಸುನಾಮಿ ಅಂತ ಎತ್ತಿತ್ತು, ಅದ್ರ ಜೊತೆಗೆ ಹಾಗೆ ಹಬ್ಬ ಮಾಡೋರು. ಒಂದು 2 ವರ್ಷ ಮಾಡಿದರು. ಅದಾದ್ಮ್ಯಾಗೆ 3ನೇ ವರ್ಷ ಬಂದ್ಬಿಟ್ಟು ನಾವು ಆ್ಯಕ್ಚುಲಿ ಸಿಗ್ಗಕ್ಕೆ ಹಾಕಿದ್ವಿ ಹೋರಿ. ಇದನ್ನು ಫಸ್ಟ್ ಹಬ್ಬ ಅಂತ ಮಾಡಿದ್ದು ಸಿಗ್ಗದಲ್ಲಿ. ನಾವು ಇದ್ರ ಸರವೇಗ ಸರದಾರ ಸ್ಟಾರ್ಟ್ ಆಗಿದ್ದೆ ಅಲ್ಲಿಂದ. ಸ್ಪೀಡು ಆ್ಯಕ್ಷನ್ ನೋಡಿದ್ದೆ ಅಲ್ಲಿ ಫಸ್ಟು.
ಈಗ ತಗೊಂಬಂದು ಎಷ್ಟು ವರ್ಷ ಆತಂದ್ರೆ ಅಣ್ಣ? ಈಗ
ಈಗ 5ನೇ ವರ್ಷ ಸರ್ ರನ್ನಿಂಗ್, 5ರಿಂದ 6 ವರ್ಷ ರನ್ನಿಂಗಲ್ಲಿದೆ.
5ನೇ ವರ್ಷ ಆತು. ಈಗ 5 ವರ್ಷದಿಂದ ನೀವು ಹೋರಿ ತಯಾರು ಮಾಡ್ತಿದ್ದೀರಿ, ಹೌದ್ರಾ?
ಹೌದು ಹೌದೌದೌದು. ಹ್ಞೂ,
ಅಂದರೆ ಈಗ 5 ವರ್ಷದಿಂದ ಮನ್ಯಾಗ ಏನಾದ್ರು ಹಾಯ್ದಿರೋದು, ಒದ್ದಿರೋದು ಆ ರೀತಿ ಏನಾದರೂ?
ಆ ಥರ ಯಾವುದು ಇದುವರೆಗೂ ಕಂಡಿಲ್ಲ. ಬಟ್ ಆ ಅಖಾಡದಲ್ಲಿ ಮಾತ್ರ ಯಾರನ್ನೂ ನೋಡಲ್ಲ ಅದು.
ಆ ಕಡದಲ್ಲಿ ಯಾರು ನೋಡಲ್ಲ.
ಲಾಸ್ಟ್ ಬಿಡೋ ಬೆಲೆ ಬಿಟ್ಟ ಮೇಲೆ ಲಾಸ್ಟ್ ಎಂಡಿನ ಮಟ್ಟ ಯಾರು ಹೋದರೂ ಬಿಡೋಂಗಿಲ್ಲ ಅವಾಗ.
ಈಗ ಅಖಾಡದಲ್ಲಿ ಯಾರು ಬಿಡ್ತಾರಣ್ಣ ಮತ್ತು ಯಾರು ಹಿಡ್ಕೊಂತಾರೆ?
ಇದ್ರ ಓನರೇ ರಮೇಶ್ ಅಂತ ಇದ್ದಾರೆ, ಅವರಿದ್ದಾರೆ, ಅವರ ಚಿಕ್ಕ ದೊಡ್ಡಪ್ಪನ ಮಕ್ಕಳಿದ್ದಾರೆ, ಚೇತು ಅಂತ ಇದ್ದಾರೆ, ಆಮೇಲೆ DAP ಅಂತೇಳಿ ಇವ್ರು ಫೇಮಸ್ ನಮಗೆ. ನಮ್ಮ ಖುಷಿಯಲ್ಲಿ ಫ್ರೆಂಡಿಗೆ ಕರೆಯೋದು ಇದು ಹೆಸರು. ನಾವು ಇವರಿದ್ರೆ ನೋಡಿ, ಈಗ ನಾವು ಯಾರು ಬಂದರೆ ನಮ್ಗೆ ಆಯ್ತಿದ್ದು, ಇವರಿಬ್ಬರು ಬಂದರೆ ಏನೂ ಮಾಡಲ್ಲ. ಮತ್ತು ಮನೆಯವರಿಗೂ ಒಂದೊಂದು ಟೈಮ್ ಆಯುತ್ತೆ, ಇವರಿಬ್ಬರಿಗೂ ಏನೂ ಮಾಡಲ್ಲ, ಅಷ್ಟು ಪ್ರೀತಿ ಇದ್ರ ಮೇಲೆ.
ಅಂದರೆ ಈಗ ಸರವೇ ಸರ್ದಾರ ವೇಗದಿಂದನೂ ಹೋಗತಿ, ಹೌದ್ರಾ?
ಹೌದೌದು. ಹ್ಞೂ
ಅಂದರೆ ಈಗ ಅಖಾಡದಲ್ಲಿ ಹಾಯ್ದಿರೋದುಂಟಾ?
ಹಾಂ ಹಾಂ, ತುಂಬ ಹಾದಿರೋದುಂಟು. ಇದ್ರಿಗೆ ಬಂದವ್ರಿಗೆ ಯಾರಿಗೂ ಅದು ಸುಮ್ಮನೆ ಅಂತೂ ಕಳಿಸಿದ್ದಿಲ್ಲ, ಬಹುಮಾನ ಅವ್ರಿಗೆ ಅಲ್ಲೇ ಕೊಟ್ಟು ಹೋಗ್ಬಿಡುತ್ತೆ, ತಡನೇ ಇಲ್ಲ. ಇದ್ರಿಗೆ ಸಿಕ್ಬಿಟ್ರೆ ಬಹುಮಾನ.
ಹಾಂ,
ಹಾಂ, ಯಾವ ಯಾವ ಕಡೆ ಅಂತಲ್ಲ, ಇದ್ರಿಗೆ ಯಾರು ಬಂದರೂ ಬಿಡೋಂಗಿಲ್ಲ.
ಹೊರಗಡೆ ಸಿಗುತ್ತಾ?
ಹೊರಗಡೆ ಅದು ಎತ್ತು ಇದ್ಬಿಡುತ್ತಲ್ಲ ಸುನಾಮಿ, ಅದ್ರ ಜೊತೆನೇ ಇರೋದಲ್ಲ ಅದು, ಸೀದಾ ಅಲ್ಲಿ ಬಂದು ನಿಂತ್ಬಿಡುತ್ತೆ. ಇವರೇ ನಮ್ಮ ಮಲ್ಲಿಕಾರ್ಜುನವರೇ ಹಿಡ್ಕೊಳೋದು ನಮ್ಮ ಹೋರಿನ.
ಇದನ್ನು ಏನೋ ಫುಡ್ ಹಾಕ್ತೀರಣ್ಣ?
ಫುಡ್ ಏನಿಲ್ಲ, ನಾರ್ಮಲ್ ಹತ್ತಿ ಕಾಳು, ಹಿಂಡಿ. ಈಗೇನಪ್ಪ ಸ್ವಲ್ಪ ಹಬ್ಬ ಸ್ಟಾರ್ಟ್ ಆಯಿತು, ಇದ್ರ ಮೇಲೆ ರನ್ನಿಂಗು, ಸ್ವಿಮ್ಮಿಂಗು, ಆಮೇಲೆ ಎಗ್ ಕೊಡ್ತಾರೆ, ಹಾಲು ಕೊಡ್ತಾರೆ, ರನ್ನಿಂಗ್ ಎಲ್ಲ ಇರುತ್ತೆ.
ಸೆಕೆಂಡ್ ಸಬ್ಬಕ್ಕೆ ಹೋಗಿದ್ದೀರಣ್ಣ?
ಸೆಕೆಂಡ್ ಸಬ್ಬಕ್ಕೆ ಕರೆದಿದ್ದಾರೆ, ಬಟ್ ಏನಂದರೆ ನಮ್ಮಲ್ಲಿ ಇಲ್ಲಿ ಇವ್ರಿಗೆ ಇಲ್ಲೇ ಇಷ್ಟ, ಸೆಕೆಂಡ್ ಸಬ್ಬ ಬೇಡ. ಬಟ್ ನಮ್ಮಲ್ಲಿ ಸೆಕೆಂಡ್ ಸಬ್ಬಕ್ಕೆ ಹಾಕಿದ್ದೀವಿ. ಹಾಂ, ಹಾಕಿದೆ ಹಾಕಿದೆ ಹಾಕಿ ಅಲ್ಲಿ 7 ಸೆಕೆಂಡ್ 6 ಸೆಕೆಂಡಿಗೆ ಪಾಸಾಗಿದೆ.
ನಿಮ್ಮಲ್ಲಿ ಹಾಕಿದ್ದೀರಿ. ಎಷ್ಟು ಸೆಕೆಂಡಿಗೆ ಪಾಸ್ ಆಗಿದೆ ಅಣ್ಣ? ಪಾಸ್ ಆಗಿದೆ
ಹಾಂ, ಅಲ್ಲಿ ಇನ್ನೊಂದು ಏನಂದರೆ ಫಸ್ಟು ಬಂದುಬಿಟ್ಟು 10 ರೀಡಿಂಗ್ ಬಂತು ಅಂದರೆ ಹೋಗ್ತಾ ಹೋಗ್ತಾ ಅದು ರೀಡಿಂಗು ಕಡಿಮೆ ಹಾಕೊತ ಹೋಗ್ಬಿಡುತ್ತೆ. 7 6 ಇಷ್ಟು ಸ್ಪೀಡಲ್ಲಿ ಕವರ್ ಮಾಡಿಬಿಡ್ತೈತಿ.
ಅಂದರೆ ನೆಕ್ಸ್ಟ್ ಸತಿ ಬಿಟ್ಟಾಗ ಇನ್ನೂ ಕಮ್ಮಿ ಆಗುತ್ತೆ.
ಹಾಂ, ಬೇಗ ಪಿಕಪ್ ಆಗಿಬಿಡುತ್ತೆ. ಆ ಥರ
ಸರದಿ ನಿಂತಾಗ ಯಾವ್ದಾದ್ರು ಎತ್ತಿಗೆ ಒದ್ದಿರೋದು?
ಆ ಥರ ಏನಿಲ್ಲ ಸರ್, ಒಬ್ಬರೇ ಹಿಡ್ಕೊತಾರೆ, ಒಬ್ಬರೇ ಹಿಡ್ಕೊಂಬರ್ತಾರೆ, ಲಾಸ್ಟಿಗೆ ಒಬ್ಬರೇ ಹಿಡಿತಾರೆ.
ಒಬ್ಬರೇ ಇಡ್ತಾರೆ.
ಹೂವು ಮಾಲೆ ಏನಿಲ್ಲ. ಅದು ಏನು ಅಖಾಡದಲ್ಲಿ ಏನು ಇವರು ಓನರ್ ಬಂದು ಲೆಫ್ಟ್ ಅಂದರೆ ಲೆಫ್ಟಿಗೆ ಹೋಗುತ್ತೆ, ರೈಟ್ ಅಂದರೆ ರೈಟಿಗೆ ಹೋಗುತ್ತೆ. ಅದಂತೂ ವಿಡಿಯೋದಲ್ಲೇ ಇದೆ, ಹೇಳೋವಂಥದ್ದು ಏನಿಲ್ಲ.
ಈ ಹೋರಿ ಅಭಿಮಾನಿಗಳು ಈ ಹೋರಿ ನೋಡಿ ಏನು ಕ್ರೇಜ್ ಹೇಳ್ತಾರೆ?
ಇದ್ರದ್ದು ಕ್ರೇಜ್ ಗುಣ ಸರ್, ಅದು ಗುಣ ಹಬ್ಬ. ಇದುವರೆಗೂ ಎಲ್ಲಿ ಹಬ್ಬದಲ್ಲಿ ಗ್ಯಾಪ್ ಅಂತೂ ಎಲ್ಲಿ ಕೊಟ್ಟಿಲ್ಲ. ಸ್ಪೀಡಲ್ಲಿ ಹೋಗಿದೆ. ಅವರು ಎಲ್ಲಿ ಅಖಾಡದಲ್ಲಿ ಈಗ ನಿಂತಿದ್ದಾರೆ, ಡಾನ್ ಬರ್ತಾ ಇದೆ ಅಂದರೆ ಅವರು ಕ್ವಿಕ್ಕಾಗಿ ಹಾಂ ಡಾನ್ ಬಂತು ಡಾನ್ ಬಂತು ಡಾನ್ ಬಂತಿರಲಿ, ಈಗ ಡಾನ್ ಬರ್ತಾ ಇದೆ, ನೆಕ್ಸ್ಟ್ ಡಾನ್ ಬರ್ತಾ ಇದೆ. ಸಿ ಈ ಥರ ಫ್ಯಾನ್ಸ್ ತುಂಬ ಇದ್ದಾರೆ ಅಖಾಡದಲ್ಲಿ.
ಅಂದರೆ ಎಲ್ಲೇ ಬಂದರೂ ನೋಡ್ತಾರೆ, ಹಬ್ಬ ನೋಡೋಕ್ಕೋಸ್ಕರ ಬರ್ತಾರೆ.
ಹೌದೌದು, ಅದೇನೂ ಇಲ್ಲ, ಅಖಾಡದಲ್ಲಿ ನೋಡ್ತಾರೆ, ಪಾಳ್ಯದಲ್ಲಿ ನೋಡ್ತಾರೆ, ಲಾಸ್ಟ್ ಎಂಡಿಗೆ ಹೆಂಗೆ ಹೋಗುತ್ತೆ ಅಂತ ನೋಡ್ತಾರೆ. ಮನೆಗಳಲ್ಲಂತೂ ಬಂದು ಏನು ನೋಡೋಂಗಿಲ್ಲ, ವಾರದಲ್ಲಿ ಒಂದು 3-4 ಟೈಮ್ ಬರ್ತಾನೆ ಇರ್ತಾರೆ. ಕಾಲೇಜ್ ಹುಡುಗರು ತುಂಬ ತುಂಬ ಫ್ಯಾನ್ಸು.
ಎಲ್ಲೆಲ್ಲಿ ಬಹುಮಾನ ಪಡೆದಿದೆ ಇದು?
ಅಯ್ಯೋ, ಅದು ಹೇಳೋಕ್ಕಾಗಲ್ಲ ಬಿಡಿ ಸರ್. ತುಂಬ ನಾವು ಆಲ್ಮೋಸ್ಟ್ ಆಲ್ ಬಹುಮಾನ ಹೊಡೆದಿರೋದೇ ಫಸ್ಟು ಸೆಕೆಂಡು.
ಫಸ್ಟು ಸೆಕೆಂಡ್.
ಫಸ್ಟು ಸೆಕೆಂಡಲ್ಲೇ ಬಂಪರ್ ಜಾಸ್ತಿ ಹೊಡೆದಿದ್ದೇವೆ, ವಿಶೇಷ ಬಹುಮಾನ ಹೊಡೆದಿದ್ದೀವಿ. ಹಾನಗಲ್ಲು ದೊಡ್ಡ ದೊಡ್ಡ ಅಖಾಡ, ಸಿಗ್ಗ, ಹಾನಗಲ್ಲು, ಬೈಕ್ ರಾಯಲ್ ಎನ್ಫೀಲ್ಡ್ ಹೊಡೆದಿದೆ, ಗೋಲ್ಡ್ ಹೊಡೆದಿದೆ.
ಅದೇ ಸರ್, ಅದೇ ಏನು ಬೈಕಾ? ಹಾಂ, ಎಷ್ಟು?
ಬೈಕು ಮೂರೇನೋ ಬೈಕ್ ಆಗಿದೆ, ಒಂದು ರಾಯಲ್ ಎನ್ಫೀಲ್ಡು, ಆಮೇಲೆ
ಹಾಂ,
ಪ್ಲಾಟಿನ ಆಗಿದೆ, ಬಂಪರ್ ಬಹುಮಾನಗಳು ಭಾಳ ಆಗಿದೆ.
ಹೌದು ಸರ್. ಸರ್, ಈಗ ಬಹುಮಾನ ಕೊಡ್ತಾರಲ್ಲ, ಈಗ ಬಹುಮಾನ ಕೊಡ್ಬೇಕಾದ್ರೆ ಎಲ್ಲರಿಗೂ ಒಂದೇ ಒಂದು ಅನುಮಾನ ಏನಂದ್ರೆ, ಪಾಲಿಟಿಕ್ಸ್ ಮಾಡ್ತಾರೆ, ಒಂದಿಷ್ಟು ಗೇಮ್ಸ್ ಮಾಡ್ತಾರೆ, ಇಲ್ಲ ದುಡ್ಡಿಗೋಸ್ಕರ ಬಹುಮಾನ ಮಾರ್ತಾರೆ ಅಂತ ಹೇಳ್ತಾರೆ.
ಹೌದು. ಹಾಂ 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 ಆ ಥರ ಯಾವುದಿಲ್ಲ ಸರ್.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಈಗ ನಾನೊಂದು ಹೋರಿ ಕಟ್ಟಿದ್ದೀನಿ ಅಂದರೆ ಆ ಹೋರಿ ನಾ ದುಡ್ಡು ಕೊಟ್ಟು ಬಹುಮಾನ ತರೋದಾಗಿದೆ ಅಂದರೆ 2 ಪಟ್ಟು ಬಿಟ್ಟು ತರ್ಬೋದು ನಾನು. ಇದು ನೀವು ಎಷ್ಟು ಪಟ್ಟು ಬಿಡೋಕೆ ಹೇಳಿದರೂ ನಾವು ಅಷ್ಟು ಪಟ್ಟು ಬಿಡ್ತೀವಿ. ನೀವು ಎಷ್ಟು ಪಟ್ಟು ಬಿಡೋಕೆ ಹೇಳ್ತೀರಾ, ಇನ್ನೂ ತೊಗೊಂಬನ್ನಿ ಡಾನ್ ಅಂದರೆ ಟೈಮ್ ಕೊಟ್ಟರೆ ನಾವು ಮತ್ತೆ ತೊಗೊಂಬಿಡ್ತೀವಿ.
ಮೊನ್ನೆ ಆದ್ರಳ್ಳಿ ಹಬ್ಬದ ಒಂದು.
ಹಾದ್ರಳ್ಳಿ ಹಬ್ಬದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ 8 ರೌಂಡ್ ಬಿಟ್ಟಿದೆ ಹಿಸ್ಟ್ರಿ ಅದು. 8 ರೌಂಡು ಇದು ಹೋರಿ ಹೋಗಿದೆ ಅಂದರೆ ಹಿಸ್ಟ್ರಿ ಅದು. ಅಷ್ಟು ಜನ, ಅಷ್ಟು ಅಖಾಡ, ಹೌದಾ? ಅಲ್ಲಿ ಅವರು ಟೈಮಿಂಗ್ಸು ನೋಡಿ ವಿತ್ತು ಎಷ್ಟು ರೌಂಡ್ ಬಿಟ್ಟಿದ್ದಾರೆ ನೋಡಿ ಬಂಪರ್ ಸೆಲೆಕ್ಷನ್ ಆಗಿದೆ.
ಇದಕ್ಕಂತಲ್ಲ ಸರ್, ಈಗ ಆ ರೀತಿ ಮಾತಾಡ್ತಾ ಇದ್ದಾರೆ ಅಭಿಮಾನಿಗಳಾಗ್ಲಿ, ಹೋರಿ ಅಭಿಮಾನಿಗಳಾಗ್ಲಿ, ಯಾರೇ ಆಗಲಿ.
ಆ ರೀತಿ ಅಂದರೆ ಈಗ ಆ ರೀತಿ ಅಂದರೆ ಏನು ಸರ್ ಅಂದರೆ, ಈಗ ಅವರು ಕಮಿಟಿಯವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಮಾತಾಡ್ತಾ ಇದ್ದಾರೆ.
ಆ ಥರ ಯಾವ ಕಮಿಟಿಯವರು ಮಾಡಲ್ಲ. ಈ ಹೋರಿಗಳವರು ಕಾಂಪಿಟೇಷನಿಗೆ ಮಾಡ್ಕೊಂತಾರೆ ಬಿಟ್ಟರೆ ಕಮಿಟಿಯವರು ಯಾರೇ ಆಗಲಿ ನಾವು ದುಡ್ಡು ಕೊಟ್ಟು ಬಹುಮಾನ ಇಡಬೇಕು ಅನ್ನೋದಾದರೆ ಹೋರಿಯವರಿಗೆ ಹೇಳ್ತಾರೆ, ನೀವು ಒಂದು ಬೈಕ್ ಕೊಟ್ರಪ್ಪ ನಿಮಗೆ ಕೊಡ್ತೀವಿ, ನೀವು ಒಂದು ಟ್ಯಾಕ್ರಿ ಕೊಟ್ರಪ್ಪ ನಿಮಗೆ ಕೊಡ್ತೀವಿ. ಅದು ಏನಂದರೆ ಇವ್ರಿವ್ರು ಡಿಪೆಂಡ್ ಮೇಲೆ ಆಗಿರುತ್ತೆ ಸೆಲೆಕ್ಷನ್. ನನಗೆ ಕೊಡಿ ಫಸ್ಟ್ ಪ್ರೈಸ್, ನನಗೆ ಕೊಡಿ, ಇವ್ರು 2 ರೌಂಡ್ ಬಿಟ್ಟು ಫಸ್ಟ್ ಪ್ರೈಸ್ ಕೊಡಿ ಅಂದ್ರೆ ಹೆಂಗೆ ಕೊಡ್ತಾರೆ? 8 ರೌಂಡ್ ಬಿಟ್ಟು ನಾವು ಕೇಳಿದ್ರೆ ಕೊಡಲೇಬೇಕು. ಯಾಕಂದ್ರೆ ಈ ಹೋರಿ 8 ರೌಂಡ್ ತಡೆದಿದೆ, ಈ ಹೋರಿ ಕೊಡಲಿಲ್ಲ ಅಂದರೆ ಮತ್ತೆ ಯಾರಿಗೆ ಕೊಡಬೇಕು? ಇದ್ರ ಜೊತೆ ಯಾರಿದೆ 8 ರೌಂಡ್ ತಡೆದಿರೋದು? ಈ ಥರ ಸೆಲೆಕ್ಷನ್ ಮಾಡಿ ಬಹುಮಾನಗಳನ್ನು ಒಂದೊಂದು ಊರಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಊರಲ್ಲಿ ಪೊಲಿಟಿಕ್ಷನ್ ಆಗಿದೆ, ಅದರದ್ದು ನಾವು ಮಾತಾಡೋದು ಬೇಡ, ಹೌದ್ರಾ? ಅದ್ರದ್ದು ನಮಗೆ ಬೇಡ. ಅದು ಅವರೇ ಮಾಡ್ಕೊಂಡಿದ್ದಾರೆ, ಅವರೇ ಅನುಭವಿಸಿದ್ದಾರೆ, ಅವರೇ ಬಂದುಬಿಟ್ಟು ಇದೇ ಥರ ಮೀಡಿಯಾದಲ್ಲಿ ಹೇಳಿದ್ದಾರೆ ಪೊಲಿಟಿಕ್ಸ್ ಆಗಿದೆ, ನಮಗೆ ಕೊಡಬೇಕಾಗಿದ್ದು ಬೇರೆಯವ್ರಿಗೆ ಕೊಟ್ಟಿದ್ದಾರೆ, ಈ ಥರ. ನಾವು ಆ ಥರ ಎಲ್ಲಿ ಹೇಳಿಲ್ಲ. ನಮ್ಮ ಸೆಲೆಕ್ಷನ್ ಆಗಿರೋ ಊರಿಗೆ ಏನು ಬಹುಮಾನ ಇದೆ ಅದು ನಾವು ಯಾವತ್ತೂ ಕೇಳಿಲ್ಲ, ಅವರೇ ಕೊಟ್ಟಿದ್ದಾರೆ ಬಹುಮಾನ, ಆ ಥರ ತಂದಿದ್ದೀವಿ.
ಆ ಥರ ಬಹುಮಾನ, ದುಡ್ಡು ಕೊಟ್ಟು ಬಹುಮಾನ ತಂದಿರೋದು ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಯಾವುದೂ ಇಲ್ಲ ಇದುವರೆಗೂ ದುಡ್ಡು ಕೊಟ್ಟು ಬಹುಮಾನ ನಾವು ಎಲ್ಲಿ ತಂದಿಲ್ಲ, ಎಲ್ಲಿ ಸೆಲೆಕ್ಷನ್ನೂ ಮಾಡಿಸಿಲ್ಲ ನಾವು ಆ ಥರ.
ಸರ್, ಈಗ ಹಬ್ಬ ಬರ್ತಾ ಬರ್ತಾ ಕಮ್ಮಿ ಆಗ್ತಿದೆ, ಹೌದ್ರಾ?
ಹೌದು
ಏನು ಹೇಳ್ತಿದ್ದಾರೆ ಅಂದರೆ ಬಸವಣ್ಣಗೆ ಸುಮ್ಮನೆ ಪ್ರಾಣಿ ಹಿಂಸೆ ಮಾಡ್ತಿದ್ದೀರಿ ಅಂತ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ ಸರ್, ಪ್ರಾಣಿ ಹಿಂಸೆ ಅಂತಿದ್ರ ನೀವು. ಇವ್ರ ಮನೆಯಲ್ಲಿ ಈಗ ಹಬ್ಬ ಮಾಡೋದು ಇದು ಒಂದೇ ಅಂತ ನೀವು ತಿಳ್ಕೊಂಡಿರ್ಬೋದು. 4 ಹೋರಿ ಇದೆ. 4 ಹೋರಿಗೂ ಇದಕ್ಕೆ ಏನು ತಿಂಡಿ ಕೊಡ್ತಾರೆ, ಇದಕ್ಕೆ ಏನು ಟ್ರೀಟ್ಮೆಂಟ್ ಮಾಡ್ತಾರೆ, ಇದಕ್ಕೆ ಯಾವ ಥರ ಮೇಯಿಸ್ತಾರೆ, ಅದೇ ಥರನೇ ಮೇಯಿಸ್ತಾರೆ. ಅಲ್ಲಿ ಎಲ್ಲಿ ಪ್ರಾಣಿ ಹಿಂಸೆ ಬರುತ್ತೆ? ಇದನ್ನ ಏನು ವ್ಯವಸಾಯ ಮಾಡ್ತಾರೆ, ವ್ಯವಸಾಯ ಮಾಡಿದ್ಮೇಲೆ ಇದಕ್ಕೆ ಏನು ಫುಡ್ ಕೊಡ್ಬೇಕು ಅದನ್ನು ಕೊಡ್ತಾರೆ. 2 ತಿಂಗಳು ನಾವು ಮಾಡುವಂಥ ಒಂದು ಕ್ರೇಜಿನ ಹಬ್ಬಕ್ಕೋಸ್ಕರ ಇವನ್ನ ಮೇಯಿಸ್ತಾರೆ ಅನ್ನೋದಿಲ್ಲ. ಇವ್ರ ಮನೆಯಲ್ಲಿ ಒಬ್ಬರಾಗಿರ್ತೈತಿ ಇದು. ಅವ್ರ ಮನೆಯಲ್ಲಿ ಯಾರು ಹೋರಿ ಕಟ್ತಾರೆ ಅವ್ರ ಮನೆಯಲ್ಲಿ ಒಂದು ಎತ್ತು ಥರ ಆಗಿರ್ತೈತಿ. ನೀವು ನೋಡ್ಬೋದು ಹಲವಾರು ಹೋರಿಗಳು ಅದ್ರ ಏನೋ ಒಂದು ಅಪಾಯ ಆಗಿ ಡೆತ್ ಆಗಿರೋ ವಿಡಿಯೋಗಳು ನೋಡಿರ್ಬೋದು. ಮನೆಯಲ್ಲಿ ಒಬ್ಬ ಮನುಷ್ಯಗೆ ಯಾವ ಥರ ಟ್ರೀಟ್ ಮಾಡ್ತಾರೋ ಅದೇ ಥರ ಟ್ರೀಟ್ ಮಾಡಿ ಇವನ್ನ ಅಂತ್ಯಕ್ರಿಯೆ ಮಾಡ್ತಾರೆ. ಅದ್ರ ಮೇಲೆ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಅದನ್ನು ನೀವು ಪಬ್ಲಿಸಿಟಿ ಮಾಡಬಾರ್ದು. ಏನಂದರೆ ಹಿಂಸೆ ಮಾಡೋದು ಯಾರು ಹಿಂಸೆ ಮಾಡ್ತಾಯಿದ್ದಾರೆ? ನಮ್ಮ ಭಾಗ ಯಾರೂ ಮಾಡ್ತಾಯಿಲ್ಲ ರೀ. ಪ್ರಾಣಿಗಳನ್ನು ಮನುಷ್ಯರ ಥರ ಸಾಕ್ತಾ ಇರೋದು ನಮ್ಮ ಕರ್ನಾಟಕ ಸಂಸ್ಕೃತಿಲಿ ಅದು ಇದೆ, ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಎಕ್ಸಾಂಪಲ್ ಯಾರಾದರೂ ಆ ಥರ ಹೇಳಿದರೆ ನಮ್ಮ ಡಾನ್ ಏನು ಸಾಮ್ರಾಜ್ಯ ಯಾವುದು ಗ್ರೂಪು ಏನಂತಿರಲ್ಲ ಎಲ್ಲದು ಬಂದು ಇಲ್ಲಿ ನೋಡಿ. ಪ್ರತಿಯೊಂದು ಎತ್ತೂ ಅದೇ ಥರ ಈಗ ನೀವು ನೋಡಿರ್ಬೋದು ಎಷ್ಟಿದಾವೆ ಅಂತ ನಿಮಗೆ ಗೊತ್ತಿದೆ. ಯೂಟ್ಯೂಬ್ ಚಾನಲ್ ಬಂದಿದ್ದೀರಾ, ಈ ಸ್ಟೋರಿ ಕಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಆ ಸ್ಟೋರಿ ಮೇಂಟೈನ್ ಮಾಡಬೇಕು ಅಂದರೆ ಇದು ಕೂಡ ಫುಡ್ಡೇ ಕೊಡಬೇಕಲ್ಲ, ಇದು ಕೂಡ ಟ್ರೀಟ್ಮೆಂಟೇ ಮಾಡ್ತಾಯಿದ್ದಾರೆ ಅವರು. ಮನೇಲಿ ಹಸು ಎಲ್ಲ ಇದ್ದಾವೆ, ಯಾವ ಥರ ಯಾವುದೂ ಇಲ್ಲ ಸರ್. ಅದನ್ನು ಜನಗಳು ಮಾಡ್ತಾರೆ ಅದಷ್ಟೇ ಪಬ್ಲಿಸಿಟಿ.
ಹಾಗೆ ಜನಗಳು ಹೇಳ್ತಿದಾರಲ್ಲ, ಅದಕ್ಕೆ ಕೇಳಿದ್ವಿ
ಇಲ್ಲ ಇಲ್ಲ ಇಲ್ಲ, ಜನಗಳ ಮೇಲೆ ಡಿಪೆಂಡ್, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಸರ್. ಈಗ ಅಭಿಮಾನಿಗಳು ಇದನ್ನು ಯಾವ್ಯಾವ ಹೆಸರಿಂದ ಕರೀತಾರೆ?
ಹ್ಞೂ ಅಭಿಮಾನಿಗಳಂದರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಅಂದರೆ ಈಗ ನೋಡಿರ್ಬೋದು, ಇದು ಶರವೇಗದ ಸರದಾರ ಅಂತೇಳಿ
ಸೋಲಿಲ್ಲದ ಸರದಾರ.
ಒಂದೆರಡು ಮೂರು ಬೈಲಿ ಬಂಪರ್ ಆಯಿತು. ಆಮೇಲೆ ಸ್ಪೀಡ್ ನೋಡಿದರು, ಹೋರಿ ಆ್ಯಕ್ಷನ್ ನೋಡಿದರು, ಸೆಕೆಂಡಲ್ಲಿ ತಡ ಐತೆ, ಜನಗಳಿರ್ತಾರೆ ಹಿಂದೆ, ಹೌದ್ರಾ? ಆಮೇಲೆ ಇದ್ರಿಗೆ ಬರೋನು ಒಗಿಯುತ್ತೆ. ಈ ಬಿರುದು ಕೊಡಬೇಕಾದ್ರೆ ನಾನು ಒಬ್ಬನೇ ಕೊಟ್ಟರೆ ಬರಲ್ಲ. ಆಮೇಲೆ ಸೋಲಿಲ್ಲದ ಸರದಾರ, ಬಂಪರ್, ಹೌದ್ರಾ, ಸ್ಪೀಡ್ ಕಾ ಬಾಪ್.
ನಮ್ಮ ಅಭಿಮಾನಿಗಳಿಗೆ ಅಕ್ಷಿನ ತಡಾದ್ ಬರ್ತೈತಿ ಅಂತ ಹೇಳಿ ಭರವಸೆ ಐತಿ.
ಇದ್ರ ಮೇಲೆ ಇರೋದು ಏನೇ ಗೊತ್ತರೆ, ನಮ್ಮ ಯಾರ ಏನೋ ಅನುಮಾನದಿಂದಿರ್ಬೋದು, ಈ ಅಖಾಡ ಅಂತ ನೋಡಲ್ಲ ನಾವು. ನಮಗೆ ಇವತ್ತು ಒಯ್ಬೇಕು ಅಂದ್ರೆ ಅಲ್ಲಿ ಯಾರಿದ್ರು ಹಿಡಿಯೋರು ಆಗೇನು ಬಂದಿರ್ತಾರೆ, ಹಬ್ಬ ಮಾಡೋಕ್ಕಾಗೇನು ಬಂದಿರ್ತಾರೆ. ನಾವು ಹೋರಿ ಒಯ್ದ ಮೇಲೆ ಹಿಂದಕ್ಕೆ ಸರಿಯಾದ ಮಾತೇ ಇಲ್ಲ. ಅಖಾಡ ಕ್ಲೋಸ್ ಆಗಿ ಟೈಮ್ ಹಬ್ಬ ಟೈಮ್ ಆಗಲಿವರೆಗೂ ನಮಗೆ ಪಾಳ್ಯ ಸಿಕ್ಕರೆ ಬಿಡ್ತಾ ಇರ್ತೀವಿ. ಅಂತ ಹಾನಗಲ್ ಹಬ್ಬದಲ್ಲಿ ಎರಡೆರಡು ಹಬ್ಬ ಮಾಡಿದರೆ ಇದು 3 ರೌಂಡ್ ಬಿಟ್ಟಿದ್ದೀವಿ. ಒಂದು ರೌಂಡ್ ಬಿಟ್ಟ ಎರಡನೇ ರೌಂಡಿಗೆ ಹೋರಿ ಬಿತ್ತು, ಆದರೂ ಮೂರನೇ ರೌಂಡು ನಾವು ಹೋರಿ ಬಿಟ್ಟಿದ್ದೀವಿ. ಅದ್ರ ಮೇಲೆ ಅಭಿಮಾನ ಇದೆ, ನಂಬಿಕೆ ಇದೆ. ಅದು ಎಲ್ಲಿ ಹಬ್ಬ ಮಾಡಿದ್ರೆ ನಮಗೆ ನಂಬಿಕೆ ಇರೋದೇನಂದ್ರೆ ಅದು ತಡಾದ್ ಬರುತ್ತೆ ಅಷ್ಟೇ. ಆ ನಂಬಿಕೆ ಒಂದು ನಮಗಿದೆ ಅಷ್ಟೇ.
ಸೊ ಎಲ್ಲ ಹೋರಿ ಮಾಲೀಕರಿಗೂ ಮತ್ತು ಹೋರಿ ಕಡಿತಗಾರರಿಗೂ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ
ನೋಡಿ ಸರ್, ಇದನ್ನು ನಾವು ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಸಂಸ್ಕೃತಿ ಇದು, ನಮ್ಮದು ಪುರಾತನ ಕಾಲದಿಂದ ಬಂದಿದೆ ಇದು. ಇವತ್ತು ನಿನ್ನೆದಲ್ಲ, ನೀವು ನೋಡಿರ್ಬೋದು ಪೇಪರಲ್ಲೆಲ್ಲ ಬರುತ್ತೆ. ಇದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ಅದಕ್ಕೆ ನಾವೇನು ಮಾಡಬೇಕು, ನಾವು ಜಗಳ ಆಡಬಾರ್ದು. ಕಮಿಟಿಯವರು ಒಳ್ಳೆ ಪ್ಲ್ಯಾನ್ ಮಾಡಿ, ಒಳ್ಳೆ ಹೋರಿಗಳ ಜೊತೆಗೆ ಒಳ್ಳೊಳ್ಳೆ ಹೋರಿಯರಿಗೆ ಹೇಳಿ ಹಬ್ಬ ಅರೇಂಜ್ ಮಾಡಬೇಕು. ಅದಕ್ಕೆ ಪೊಲಿಟಿಕ್ಸ್ಗಳನ್ನು ಮಾಡಬಾರ್ದು. ಅದನ್ನೊಂದು ದಯವಿಟ್ಟು ಹೇಳ್ತೀನಿ. ಅವ್ರ ಹೋರಿ ಇವ್ರ ಹೋರಿ ಏನಿಲ್ಲ, ಆ ಹೋರಿ ರನ್ ಆಗಿದೆ, ಆ ಹೋರಿ ಓಡಿದೆ, ಇಷ್ಟು ಪಾಳ್ಯ ಮಾಡಿದೆ, ಇಷ್ಟು ರನ್ನಲ್ಲಿ ಓಡಿದೆ ಅಂಥ ಹೋರಿಗಳಿಗೆ ಸೆಲೆಕ್ಷನ್ ಮಾಡಿ. ದುಡ್ಡು ಕೊಟ್ಟರಿಗೆ ಸೆಲೆಕ್ಷನ್ ಮಾಡೋದಾದರೆ ಅದು ಹಬ್ಬನ ಆಗಲ್ಲ. ದಯವಿಟ್ಟು ಆ ಥರ ಹಬ್ಬಗಳನ್ನು ದಯವಿಟ್ಟು ನಾವು ಹೇಳ್ತಾ ಇರೋದು ಏನಂದರೆ, ನಮ್ಮ ರಿಕ್ವೆಸ್ಟ್, ನೀವು ಬಹುಮಾನ ದುಡ್ಡು ಕೊಟ್ಟು ಬಹುಮಾನ ಕೊಡೋ ಹಬ್ಬಗಳನ್ನು ಮಾಡಬೇಡಿ, ವಿನಂತಿ. ಒಂದು ಹೋರಿ ಮಿನಿಮಮ್ ಒಂದು ವರ್ಷ ನಾವು ಮೇಯಿಸಬೇಕು ಅಂದರೆ 50-60 ಸಾವಿರ ಖರ್ಚಿದೆ, ಹೌದಾ? ಅದಕ್ಕೋಸ್ಕರ ದಯವಿಟ್ಟು ಹೇಳ್ತಾ ಇದ್ದೀವಿ, ಫಿಕ್ಸಿಂಗ್ ಹಬ್ಬಗಳನ್ನು ಮಾಡಬೇಡಿ. ಹೋರಿ ಮಾಲೀಕರು ನಂಬರ್ ತಗೊಳಕ್ಕೆ ಬಂದಾಗ ಹೇಳಿ, ನಿಮ್ಮ ಹೋರಿ ಎಷ್ಟು ಪಟ್ಟು ತಡ ಇತ್ತೆ ಅನ್ನೋದ್ರ ಮೇಲೆ ನಿಮಗೆ ಬಹುಮಾನ ಸೆಲೆಕ್ಷನ್ ಮಾಡ್ತೀವಿ ಅಂತ ಹೇಳಿ. ನಮ್ಮ ಹೋರಿಗಿಂತ ಮೇಲೆ ಯಾವ್ದಾರ ಇದೆಯಾ? 10 ರೌಂಡ್ ನಾವು 8 ಬಿಟ್ಟೇವಿ, 10 ರೌಂಡ್ ಬಿಟ್ಟೇವೆ, ಅದು ಕೊಡಿ, ನಾವು ಖುಷಿ ಪಡ್ತೀವಲ್ಲ. ಏ ಅವರು 10 ರೌಂಡ್ ಬಿಟ್ಟಿದಾರಪ್ಪ, ಅವ್ರಿಗೆ ಕೊಟ್ಟಿದ್ದಾರೆ, ಖುಷಿ ಪಡ್ತೀವಿ ನಾವು. ಅದು ಬಿಟ್ಟು 1 ರೌಂಡು 2 ರೌಂಡ್ ಹೋಗಿರೋ ಬಂಪರ್ ಕೊಟ್ಟು 5-6 ರೌಂಡ್ ಹೋಗಿರೋ ಹೋರಿಗಳಿಗೆ ಸೆಕೆಂಡ್ ಪ್ರೈಸ್ ಥರ್ಡ್ ಪ್ರೈಸ್ ಕೊಟ್ಟರೆ ಯಾರಿಗಾದರೂ ನೋವಾಗುತ್ತೆ. ಅವಾಗ ಏನಂತಾರೆ, ಇದೇ ಮಾತು ಬರೋದು, ಒಂದೇ ಹೆಡ್ಲೈನು ಫಿಕ್ಸಿಂಗ್ ಹಬ್ಬ. ಇದಕ್ಕೇನಂತಾರೆ, ಫಿಕ್ಸಿಂಗ್ ಹಬ್ಬ ಅಂತಾರೆ. ಅದನ್ನು ದಯವಿಟ್ಟು ಕಮಿಟಿಯವರು ಎಲ್ಲೇ ಹಬ್ಬ ಮಾಡಿ ಅದನ್ನು ಬಂದ್ ಮಾಡಿ ಅಂತ ನಮ್ಮ ಕಡೆಯಿಂದ ರಿಕ್ವೆಸ್ಟ್.
ಸರ್? ನೀವು ಹೇಳಿದ್ರಿ ಈಗ ನಂಬರ್ ತಗೊಂಡು ಹೋಗ್ಬೇಕಾರೆ ಎಲ್ಲ ರೂಲ್ಸನ್ನು ಹೇಳ್ರಿ ಅಂತ, ಹೌದಾ?
ಹೌದು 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 ಹೌದು, ಹಾಂ ಹೌದು
ಈ ನಂಬರ್ ತಗೊಂಡು ಹೋಗ್ಬೇಕಾರೆ ನಂಬರ್ 1ಕ್ಕೆ ಎಷ್ಟು ಕಾಂಪಿಟೇಷನ್ ಇರುತ್ತೆ ಸರ್ ನಿಮಗೆ?
ಸರ್, ಕಾಂಪಿಟೇಷನ್ ಇದ್ದೇ ಇರುತ್ತೆ. ಎಲ್ಲಿ ಯಾವ ರಂಗದಲ್ಲಿ ಹೋದರೂ ಕಾಂಪಿಟೇಷನ್ ಇರುತ್ತೆ.
ಹೌದು
ಒಬ್ಬ ಒಂದು ಪೊಲಿಟಿಕ್ಸ್ ಹೋಗಿ, ಒಂದು ಯಾವುದೇ ಗ್ರೌಂಡಲ್ಲಿ ಹೋಗಿ, ನೀವು ಯಾವುದೇ ಕ್ರೀಡೆಯಲ್ಲಿ ಹೋಗಲಿ, ಕಾಂಪಿಟೇಷನ್ ಇದ್ದೇ ಇರುತ್ತೆ. ಬಟ್ ಏನಪ್ಪ, ಅಭಿಮಾನಕ್ಕೆ ಕರೆದು ಕೊಟ್ಟಿದ್ದಾರೆ ನಮಗೆ. ಆ ಊರಲ್ಲಿ ಹಬ್ಬ ಇದೆ ಅಂದರೆ ಅಲ್ಲಿರೋ ಕಮಿಟಿಯವರು ಫೋನ್ ಮಾಡಿ, ರಮೇಶ್ ಅಣ್ಣ ನಿನ್ನ ಹೋರಿ ಹಾಕಬೇಕು, ನಿಮ್ಮ ಊರಿಗೆ ವರ್ಷ ನಮ್ಮ ಊರಿಗೆ ತಗೊಂಬರಪ್ಪ, ಹಬ್ಬ ಇಟ್ಟಿದ್ದೇವೆ, ಡಾನನ್ನು ತಗೊಂಬರ್ಬೇಕು ಅಂತಾರೆ. ಆವಾಗ ನಾವು ಹೇಳೋದೇನೆಂದರೆ ನಂಬರ್ ನಮಗೆ ಕೊಡಬೇಕಪ್ಪ, ನಮ್ಮ ಚಾಯ್ಸಿಂಗ್ ನಂಬರ್ ಒಂದಿದೆ, ಆ ನಂಬರ್ ಕೊಡಿ, ನಾವು ಹೋರಿ ತೊಗೊಂಬರ್ತೀವಿ. ಯಾಕಂದ್ರೆ ನಾವು ಆಲ್ರೆಡಿ ನಂಬರ್ 1 ಏನು ಅಂತ ತೋರಿಸ್ಬಿಟ್ಟಿದ್ದೀವಿ, ಮತ್ತೆ ಮತ್ತೆ ತೋರಿಸೋಂಥ ಅವಶ್ಯಕತೆ ನಮಗಿಲ್ಲ. ನಮಗೆ ಬೇಕಾಗಿರೋದೇನೋ ಆ ನಂಬರ್ 1 ನಂಬರ್ ಬೇಕು, ಆ ನಂಬರ್ ಕೊಡಿ. ಬೇರೆಯವರೆಲ್ಲ ಕೇಳ್ತಾರೆ, ಕಾಂಪಿಟೇಷನ್ ಆಗಿದೆ ಅಂಥವಕ್ಕೆಲ್ಲ ಹೋಗಲ್ಲ ಸರ್ ನಾವು. ಕಾಂಪಿಟೇಷನ್ ಮಾಡಿ ನಂಬರ್ ತೊಗೊಂಡಿದ್ದಂತೂ ಇಲ್ಲ. ಅಭಿಮಾನಿ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾವು ಹಬ್ಬ ಮಾಡಿದ್ದೀವಿ, ಖುಷಿ ಇದೆ ಅದು ವಿಚಾರದಲ್ಲಿ.
ಸರ್, ಈಗ ನೀವು ಹೋರಿನ ಕೊಡೋದಿದ್ರೆ ಕೊಡ್ತೀರಾ?
ಹಾಂ, ಇಲ್ಲ ಸರ್, ಅದು ನೀವು ಹೆಂಗೆ ಹೇಳ್ತಾ ಇದ್ದೀರಿ ಅಂದ್ರೆ ಈಗ ನೀವು ಹೋರಿ ಕೊಟ್ಟರೆ ಹೆಂಗಾಗ್ಬಿಡುತ್ತೆ ಅಂದರೆ, ಒಂದು ಗುಂಪಲ್ಲಿ ಒಂದು ನಾಯಕನ ತೆಗೆದ್ರೆ ಯಾವ ಥರ ಗುಂಪು ಹಾಳಾಗಿ ಹೋಗುತ್ತಲ್ಲ ಆ ಥರ ಇದು ನಾಯಕ ಅಂತ ಹೇಳಬೇಕು ಬಿಟ್ಟರೆ ನಾವು ಏನು ಮಾತಾಡೋಕ್ಕಾಗಲ್ಲ, ಕೊಡೋ ಅಂಥದ್ದಿಲ್ಲ. ತುಂಬ ಜನ ಕೇಳಿದ್ದಾರೆ, ಅವ್ರವ್ರ ರೇಟಿಗೆ ಕೇಳಿದ್ದಾರೆ, ನಮ್ಮ ರೇಟಿಗೂ ಕೇಳಿದ್ದಾರೆ. ಆಯ್ತಪ್ಪ ನಿನ್ನ ರೇಟಿಗೆ ಕೊಡು ಅಂತಲೂ ಕೇಳಿದರೆ ನಾವು ಹೋರಿ ಕೊಡಲ್ಲ. ಯಾಕಂದ್ರೆ ಇದು ಕಟ್ಟಿರೋದು ನಾವು ಪ್ರೀತಿ ಅಭಿಮಾನಕ್ಕೆ ಸರ್, ಹಬ್ಬಕ್ಕೋಸ್ಕರ ಅಷ್ಟೇ. ಮತ್ತು ಇದಕ್ಕೆ ವ್ಯವಸಾಯವನ್ನು ನಾವು ಹೊಡೆಯಲ್ಲ, ನೋವು ಮಾಡೋಕೆ ಹೋಗಲ್ಲ. ಅದು ಮೇಯುತ್ತೆ, ಅದು ಬರುತ್ತೆ, ಅದು ಇರುತ್ತೆ, ಅದಕ್ಕೇನು ತಿಂಡಿ ಬೇಕು ಅದು ಕೊಡ್ತೀವಿ, ಅದಕ್ಕೆ ವ್ಯಾಯಾಮ ಏನು ಬೇಕು ಅದನ್ನ ಮಾಡಿಸ್ತು ಬಿಟ್ಟರೆ ಕೊಡೋ ಮಾತಿಲ್ಲ. ತುಂಬ ಜನ ಕೇಳಿದ್ದಾರೆ, ಅವ್ರ ಟಾರ್ಗೆಟಿಗೆ ಅವ್ರು ಕೇಳಿದ್ದಾರೆ, ನಮ್ಮ ಟಾರ್ಗೆಟಿಗೂ ಅವ್ರು ಬಂದು ಕೇಳಿದ್ದಾರೆ. ನಾವು ಹೋರಿ ಕೊಡಲ್ಲ ಅಂತ ಹೇಳಿದ್ವಿ, ಮನೆಗೆ ಇರಬೇಕು, ಇದೆ ಅಷ್ಟೇ. ನಾವು ಹೋರಿ ನೀವು ವಿಡಿಯೋ ಮಾಡೋಕೆ ಬಂದಿದ್ದೀರಾ, ನಮಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ಕರ್ನಾಟಕದ ಒಂದು ಚಾನಲಲ್ಲಿ ನಮ್ಮ ಹೋರಿ ವಿಡಿಯೋ ಮಾಡ್ತಾರಂದರೆ ನಮಗೆ ಭಾಳ ಖುಷಿ ಆಗುತ್ತೆ. ಅದು ಒಂದು ವಿಚಾರ. ಈಗ ನೆಕ್ಸ್ಟ್ ಎಲ್ಲ ಹೋರಿ ಮಾಲೀಕರಲ್ಲಿ ನಾನು ಕೇಳ್ಕೊಳೋದೇನೆಂದರೆ, ನಿಮ್ಮ ಹೋರಿಯನ್ನು ಚೆನ್ನಾಗಿ ಮೇಯಿಸಿ, ನಿಮ್ಮ ಹೋರಿಯನ್ನು ಚೆನ್ನಾಗಿ ಟ್ರೈನ್ ಮಾಡಿ, ನಿಮ್ಮ ಹೋರಿಯನ್ನು ಎಲ್ಲ ಆಕಾಡಕ್ಕೂ ಪ್ರೀತಿ ವಿಶ್ವಾಸದಿಂದ ತಂದು ಹಬ್ಬ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಅದು ನನ್ನ ಕಡೆಯಿಂದ, ನಮ್ಮ ಡಾನ್ ಗ್ರೂಪ್ ಕಡೆಯಿಂದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೀವು ಬಂದಿರೋ ವಿಡಿಯೋ ಮಾಡಿದರೆ ನಮಗೆ ತುಂಬ ಧನ್ಯವಾದ ಆಗಿದೆ, ತುಂಬ ಖುಷಿಯಾಗಿದೆ. ಆ ವಿಚಾರದಲ್ಲಿ ಮಾತ್ರ ತುಂಬ ಖುಷಿಯಾಗಿದೆ.